ಹೈದರಾಬಾದ್ನ ಅತ್ಯಂತ ಹಳೆಯದಾದ ಕಾಚಿಗುಡ ರೈಲು ನಿಲ್ದಾಣದಲ್ಲಿ ಹೊಸದಾಗಿ ಅಳವಡಿಸಿರುವ ವಿದ್ಯುತ್ ದೀಪಾಲಂಕಾರ ವ್ಯವಸ್ಥೆಗೆ ಕೇಂದ್ರ ಸಚಿವ ಜಿ ಕಿಶನ್ ರೆಡ್ಡಿ ನಿನ್ನೆ ಚಾಲನೆ ನೀಡಿದರು. ನಿಜಾಮರ ಕಾಲ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಗೋಥಿಕ್ ಶೈಲಿಯಲ್ಲಿ ಈ ನಿಲ್ದಾಣವನ್ನು ನಿರ್ಮಿಸಲಾಗಿದೆ. ನಗರದ ಇತಿಹಾಸವನ್ನು ಬಿಂಬಿಸುವ ಏಳ್ನೂರ ಎಪ್ಪತ್ತೈದು ಚಿತ್ರಗಳನ್ನು ಗೋಡೆಗಳ ಮೇಲೆ ಅಂಟಿಸಲಾಗಿದೆ. ನಂತರ ಸಚಿವರು, ಈ ರೈಲು ನಿಲ್ದಾಣ ಅತ್ಯಂತ ಹಳೆಯ ಹಾಗೂ ಪ್ರಾಚೀನ ನಿಲ್ದಾಣವಾಗಿದ್ದು, ಪ್ರತಿದಿನ ಸಾವಿರಾರು ಪ್ರಯಾಣಿಕರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಅವರಿಗೆ ಈ ಬೆಳಕಿನ ವ್ಯವಸ್ಥೆ ಹೊಸ ಅನುಭವವನ್ನು ಕಟ್ಟಿಕೊಡಲಿದೆ ಎಂದು ಹೇಳಿದರು. ಅಲ್ಲದೆ ನಿಲ್ದಾಣದಲ್ಲಿ ಹಸಿರು ಇಂಧನ ಬಳಕೆ ಮಾಡಲಾಗುತ್ತಿದ್ದು, ಪರಿಸರ ಸುಸ್ಥಿರತೆಯನ್ನು ಕಾಯ್ದುಕೊಳ್ಳಲಾಗುತ್ತಿದೆ. ಅಮೃತ ಭಾರತ ರೈಲು ಯೋಜನೆಯಡಿ ನಾನೂರ ಇಪ್ಪತ್ತೊಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಆಧುನೀಕರಣ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು.
अवार्ड मिला है और इस रेलवे स्टेशन में डिजिटल ट्रांजैक्शन भी होता है। आज एकदम पर्यटकों को, स्थानीय जनताओं को आकर्षित करते हुए इसका फसाड लाइटिंग का सिस्टम आयोजन किया गया।